ಹುಬ್ಬಳ್ಳಿಯಲ್ಲಿ bjp ಕಾರ್ಯಕರ್ತೆಗೆ ವಿವಸ್ತ್ರ ಪ್ರಕರಣ, ಒಂದು FIR ಬಗ್ಗೆ ತಲೆ ಕೆಡಿಸಿಕೊಂಡ CID team. CID ಅಧಿಕಾರಿಗಳನ್ನೇ ಸುಸ್ತಾಗಿಸಿದ CR number 0526 video leak ಮಾಡಿದವರ ಮೂಲಕ್ಕೆ ಕೈ ಹಾಕಿರೋದು ಪೊಲೀಸರು. ವಿಡಿಯೋ ಲೀಕ್ ಮಾಡಿದ್ದು ಯಾರು ಅಂತ ಪತ್ತೆ ಮಾಡೋದಕ್ಕೆ ಕೇಸ್ ದಾಖಲು ಮಾಡ್ಕೊಂಡಿದ್ದಾರೆ. ಸುಮೋಟೋ ಕೇಸ್ ದಾಖಲಿಸಿಕೊಂಡಿರೋದು ಹುಬ್ಬಳ್ಳಿಯ ಕೇಶವಾಪುರ ಪೊಲೀಸರು. IT section ಅಡಿಯಲ್ಲಿ ಪ್ರಕರಣವನ್ನು ದಾಖಲು ಮಾಡಿಕೊಂಡಿದ್ದಾರೆ, ತನಿಖೆಯನ್ನ ಮಾಡ್ತಾ ಇದ್ದಾರೆ. ಈ ವಿವಸ್ತ್ರದ ಇಡೀ ಪ್ರಕರಣವನ್ನೇ ಸಿಐಡಿಗೆ ಹಸ್ತಾಂತರ ಮಾಡಿರುವಂಥದ್ದು ಸರ್ಕಾರ. 3 ತಂಡಗಳಾಗಿ ಹುಬ್ಬಳ್ಳಿಯಲ್ಲಿ ಬೀಡ್ಬಿಟ್ಟಿದೆ CID. ಒಟ್ಟು 6 ಎಫ್ಐಆರ್ಗಳ ಬಗ್ಗೆ ತನಿಖೆ ಆರಂಭಿಸಿರುವಂತಹ CID ಅಧಿಕಾರಿಗಳು 6 ಎಫ್ಐಆರ್ಗಳಲ್ಲಿ 5 ಪ್ರಕರಣಗಳ ತನಿಖೆ 90% ಮುಕ್ತಾಯ ಆಗಿದೆಯಂತೆ. ಆದರೆ ಕೇಶವಪುರ ಪೊಲೀಸರ ಸುಮೋಟೋ ಪ್ರಕರಣವೇ ಸಿಐಡಿಗೆ ಇದೀಗ ಸವಾಲಾಗಿರೋದು. ಪ್ರಕರಣದಲ್ಲಿ ಕಳೆದ 4 ದಿನಗಳಲ್ಲಿ ಒಂದೇ ಒಂದು ಸುಳಿವು ಕೂಡ ಸಿಕ್ಕಿಲ್ಲ. ಹೀಗಾಗಿ ಒಂದು ಟೀಮ್ ಸೈಬರ್ ಕ್ರೈಮ್ ಪೊಲೀಸ್ ಠಾಣೆಯಲ್ಲಿ ಠಿಕಾಣಿ ಹೂಡ್ಬಿಟ್ಟಿದೆ. ಅಂದ್ರೆ ಈ ವಿಡಿಯೋ ವೈರಲ್ ಆಗಿದ್ದಿದೆಯಲ್ಲ, ಇದ್ರ ಉದ್ದೇಶನೂ ತುಂಬ ಪ್ರಶ್ನೆನೇ. ಅಂದ್ರೆ ಪೊಲೀಸರನ್ನ ಹೊಣೆ ಮಾಡಬೇಕು ಅಂತಾನೆ, ಅಥವಾ ಇದರಲ್ಲೇನೋ ಗಿಮಿಕ್ ಮಾಡಬೇಕು ಅಂತಾನೆ, ಅಥವಾ ಇದರಲ್ಲೇನೋ ರಾಜಕಾರಣ ಮಾಡಬೇಕು ಅಂತಾನೇ ಈ ವಿಡಿಯೋ ಮಾಡಲಾಗಿದೆ ಅಂತ. ಹಾಗೆ ಮಾಡಿದ್ದಾದರೆ ವಿಡಿಯೋ ಮಾಡಿದ್ಯಾರು, ವೈರಲ್ ಮಾಡಿದ್ಯಾರು, ವೈರಲ್ ಹೆಂಗಾಯ್ತು? ಈ ಪ್ರಕರಣದ ದಿಕ್ಕು ಬದಲಿಸಿದ್ದೇ ಈ ವಿಡಿಯೋ. ಸೊ ಹಾಗಾಗಿ ಈ ವಿಡಿಯೋ ಯಾರು ಮಾಡಿದ್ದು ಗೊತ್ತಾಗಬೇಕು ಒಂದು, ಜೊತೆಗೆ ಇದನ್ನು ವೈರಲ್ ಮಾಡಿದ್ಯಾರು, ಅದ್ರ ಹಿಂದಿನ ಉದ್ದೇಶಕ್ಕೆ ಏನಾಗಿತ್ತು, ಪ್ರೀ ಪ್ಲ್ಯಾನ್ಡ್ ಆಗಿ ಏನಾದರೂ ಮಾಡಿದ್ರೆ ಇದನ್ನು, ಇದೆಲ್ಲವೂ ಕೂಡ ಪ್ರಶ್ನೆಗಳೇ ಇದೆ. ಸೊ ಆ ಕಾರಣಕ್ಕಾಗಿ ಈ ವಿಡಿಯೋ ಹಿಂದೆ ಬಿಟ್ಬಿಟ್ಟಿದ್ದಾರೆ ಇದೀಗ ಅಧಿಕಾರಿಗಳು. ಇದೇ ಒಂದು ಸ್ವಲ್ಪ ಸವಾಲು, ಅಂದರೆ ಟೆಕ್ನಿಕಲ್ ಆಗಿ ಕಂಡುಹಿಡಿಬೇಕು ಅಲ್ಲ, ಆ ಕಾರಣಕ್ಕಾಗಿ ಸೈಬರ್ ಕ್ರೈಮ್ ಪೊಲೀಸ್ ಠಾಣೆಯಲ್ಲಿ ಠಿಕಾಣಿ ಹೂಡ್ಬಿಟ್ಟಿದ್ದಾರೆ. ಒಟ್ಟು 6 FIR, almost ಎಲ್ಲದ್ರೂ 90% ತನಿಖೆ ಆಗಿದೆಯಂತೆ. ಇದು ಮಾತ್ರ 4 ದಿನ ಆದ್ರೂ ಒಂದು ಚೂರು ಸುಳಿವು ಸಿಗ್ತಾ ಇಲ್ಲ ಅಂತ ಹೇಳ್ತಾ ಇದ್ದಾರೆ. ಈ ಒಂದು FIR ಬಗ್ಗೆ CID team ಈಗ ಫುಲ್ ತಲೆ ಕೆಡಿಸ್ಕೊಂಡು ಟೆನ್ಷನ್ ಮಾಡ್ಕೊಂಡು ಕೂತ್ಕೊಂಡಿರೋದು. ಕಾರಣ ಇದೊಂದು ಹೊರಗಡೆ ಬಂತು, ಆಚೆ ಬಂತು ಅಂತಂದರೆ ಇದ್ರ ಉದ್ದೇಶಕ್ಕೇನು ಅನ್ನೋದು ಗೊತ್ತಾಗತ್ತೆ. ಯಾತಕ್ಕಾಗಿ ಆಕೆ ಹಂಗೆ ಮಾಡ್ಕೊಂಡ್ರು, ಈ ವಿಡಿಯೋ ಮಾಡೋದಕ್ಕೆ ಅಂತಲೇ ಮಾಡ್ಕೊಂಡ್ರಾ, ವಿಡಿಯೋ ವೈರಲ್ ಮಾಡಿದ್ದು ಯಾಕೆ, ಏನು ಉದ್ದೇಶ ಇಟ್ಕೊಂಡು ವಿಡಿಯೋ ವೈರಲ್ ಮಾಡಿದ್ರು, ಪ್ರಕರಣದ ಹಾದಿ ತಪ್ಪಿಸುವಂಥದ್ದು, ಪೊಲೀಸರ ಮೇಲೆ ಗೂಬೆ ಕೂರಿಸುವಂಥದ್ದು ಈ ಕಾರಣಕ್ಕಾಗಿಯೇ ಮಾಡಿದ್ದ, ಇದೆಲ್ಲ ಗೊತ್ತಾಗಬೇಕು ಅಂದರೆ ಆ ವಿಡಿಯೋದ ಮೂಲ ಗೊತ್ತಾಗಬೇಕೀಗ. ಈ ಬಗ್ಗೆ ಮಾಹಿತಿ ನೀಡ್ತಾರೆ ನಮ್ಮ ಪ್ರತಿನಿಧಿ ಯಲ್ಲಪ್ಪ. ಯಲ್ಲಪ್ಪ, ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಅಧಿಕಾರಿಗಳಿಗೆ ತಲೆನೋವಾಗಿರೋದು ಈ ವಿಡಿಯೋ ವೈರಲ್ ಆಗಿರೋದ್ರ ಬಗ್ಗೆ ಹೇಗೆ ತನಿಖೆ ನಡೀತಿದೆ, ಒಂದು ಏನು ಸವಾಲು ಎದುರಾಗ್ತಾ ಇರೋದು? ಸಂಪರ್ಕ ಕಡಿತ ಆಗಿದೆ. ನೋಡಿ, ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಇದು ರಾಜ್ಯವ್ಯಾಪಿ ಸುದ್ದಿಯಾದಂಥ ಪ್ರಕರಣ, ಸಾಕಷ್ಟು ಚರ್ಚೆಯಾದಂಥ ಪ್ರಕರಣ, ಪೊಲೀಸ್ ಇಲಾಖೆಯನ್ನೇ ಪ್ರಶ್ನೆ ಮಾಡಿದಂಥ ಪ್ರಕರಣ, ಪೊಲೀಸರನ್ನೇ ಇಲ್ಲಿ ತಪರಾಕಿ ಹಾಕೋ ರೀತಿಯಲ್ಲಾದಂಥ ಪ್ರಕರಣ. ಹಾಗಾಗಿ ಈ ಪ್ರಕರಣವನ್ನು ಹಿಂದೆ ಮುಂದೆ ಯೋಚನೆ ಮಾಡದೆ CIDಗೆ ವಹಿಸ್ಬಿಟ್ಟಿದ್ದಾರೆ. ತನಿಖೆ ನಡೀತಾ ಇದೆ. ಬಟ್ ಇಲ್ಲಿ ಏನು ಅಂತಂದರೆ ಆ ವಿಡಿಯೋದ ಡೀಟೇಲ್ಸ್, ಉದ್ದೇಶ, ವೈರಲ್ ಮಾಡಿದ್ದು ಯಾಕೆ, ಯಾರು, ಅಷ್ಟು ಬೇಗ ವೈರಲ್ ಆಯ್ತಲ್ಲ ಹೆಂಗೆ, ಇದು ಗೊತ್ತಾಗಬೇಕಾಗಿದೆ. ಹಾಗಾಗಿ ತನಿಖೆಯನ್ನು ಮಾಡ್ತಾ ಇದ್ದಾರೆ. ಈ ಬಗ್ಗೆ ಮಾಹಿತಿ ನೀಡ್ತಾರೆ ನಮ್ಮ ಪ್ರತಿನಿಧಿ ಯಲ್ಲಪ್ಪ. ಯಲ್ಲಪ್ಪ, ಈ ಪ್ರಕರಣದಲ್ಲಿ ಒಂದು FIR ತಲೆನೋವಾಗಿದೆ, ಏನು ಸವಾಲಾಗ್ತಾರೋ ವಿಷಯ?
ನೀತಿ bjp ಕಾರ್ಯಕರ್ತೆ ಸುಜಾತ ಹಂಡಿ ವಿವಸ್ತ್ರ ಪ್ರಕರಣ ಇವತ್ತಿಗೆ 8 ದಿನಗಳ ಕಳೆತು ಮತ್ತು CID ಎಂಟ್ರಿಯಾಗಿ ಇವತ್ತಿಗೆ 5 ದಿನಗಳಾಯ್ತು. 5 ದಿನಗಳು ಕಳೆದ್ರು ಸಹಿತ ಇಲ್ಲಿ ಅಂದ್ರೆ ನಿನ್ನೆವರೆಗೂ 4 ದಿನಗಳ ಸುದೀರ್ಘ ವಿಚಾರಣೆ ಮಾಡಿದ್ರೆ 5ನೇ ದಿನಕ್ಕೆ ಇವತ್ತೇ ಕಾಲಿಟ್ಟಿದೆ. 4 ದಿನಗಳ ವಿಚಾರಣೆ ಮಾಡಿದ್ರು ಉಳಿದ ಒಟ್ಟು ಒಂದೇ ಒಂದು ಪ್ರಕರಣದಲ್ಲಿ 6 FIR ಗಳಾಗಿವೆ. ಇಲ್ಲಿ ಅಂತಂದ್ರೆ 6 FIR ಗಳಲ್ಲಿ 5 FIR ಗಳ ಒಂದು ತನಿಖೆ 90% ಮುಕ್ತಾಯವಾಗಿದೆ. ಇನ್ನು 10% ಇಲ್ಲದ್ರೆ ಕೆಲವೊಂದಿಷ್ಟು ಜನರನ್ನ ವಿಚಾರಣೆ ಮಾಡುವ ಹಂತಕ್ಕೆ ಈಗ CID team ಬಂದು ನಿಂತಿದೆ. ಒಟ್ಟು 3 ಟೀಮ್ಗಳಾಗಿ CID ಇಲ್ಲಿ ಅಂತಂದ್ರೆ ಆಳ, ಅಗಲ ಮತ್ತು 360 ಆಂಗಲ್ ಅಲ್ಲಿ ಒಂದು ತನಿಖೆ ಮಾಡ್ಲಿಕ್ಕೆ ಮುಂದಾಗ್ತಿದೆ. ಒಂದ್ ಕಡೆ SP ಶಾಲು ಮತ್ತು DYSP ಗಳಾದ ಸಂತೋಷ್ ಮತ್ತು ಪದ್ಮಶ್ರೀಯ ನೇತೃತ್ವದಿಂದ ಹುಬ್ಬಳ್ಳಿಯಲ್ಲಿ ಪ್ರತಿಯೊಂದು ಇಲ್ಲಿ ಅಂದ್ರೆ ಗಲ್ಲಿ ಗಲ್ಲಿ ಸುತ್ತಾಡಿ ಎಲ್ಲಿ ಇದು ಘಟನೆ ಆಯಿತು ಅನ್ನೋದ್ರ ಬಗ್ಗೆಯೂ ಸಹಿತ ಇಲ್ಲಿ ಅಂದ್ರೆ ಅಷ್ಟೇ ಸಹಿತ ಸುವರ್ಣ ಕಲಕುಂಟ್ಲ ಮತ್ತು ಹಲ್ಲೆಗೊಳಗಾದಂತಹ PSI ಮತ್ತು ASI ಗಳನ್ನು ಸಹ ನಿನ್ನೆ ವಿಚಾರಣೆ ಸುದೀರ್ಘವಾಗಿ ವಿಚಾರಣೆ ಮಾಡುವಂತ ಕೆಲಸವನ್ನ ಮಾಡಿದ್ರೆ. ಆದ್ರೆ ಒಂದೇ ಒಂದು ಪ್ರಕರಣ ಈಗ ಅಂತಂದ್ರೆ ವಿಚಾರಣೆ ಮಾಡಲು ಮತ್ತು ಅದರಿಂದ ಮೂಲವನ್ನ ಕೆದಕಲು ಇವತ್ತು CID ಅಧಿಕಾರಿಗಳು ಸುಸ್ತಾಗಿ ಹೋಗಿದ್ದಾರೆ. ಅದು ಯಾವುದು ಅಂತಂದ್ರೆ CR number 5/26, ಅಂದ್ರೆ ಇದೇ ಒಂದು ವರ್ಷದಲ್ಲಿ 5ನೇ FIR. ಅದು ಯಾವುದಂದ್ರೆ ಒಟ್ಟು 6 ಪ್ರಕರಣಗಳಾಗ್ತವೆ. 6 ಪ್ರಕರಣಗಳು ಕೇಶಾಪುರದಲ್ಲಿ ಇದೇ ಪ್ರಕರಣಗಳು. ಆದ್ರೆ 5ನೇ FIR ಏನಿದೆ, CR number 5 ಏನಿದೆ, ಬಹಳಷ್ಟು ಇದಕ್ಕೆ CID ಅಧಿಕಾರಿಗಳು ತಲೆ ಕೆಡಿಸಿಕೊಂಡಿದ್ರೆ. ಅದು ಏನು ಅಂತಾರೆ, ಈ ಒಂದು ವಿವಸ್ತ್ರದ ಒಂದು ಕೆಲವೊಂದಿಷ್ಟು ವಿಡಿಯೋಗಳು ಪ್ರಾರಂಭದ ಹಂತದಲ್ಲಿ ಏನು ವಿಡಿಯೋಗಳು ವೈರಲ್ ಆದವು, ಒಟ್ಟು 4 ವಿಡಿಯೋಗಳು ಅವು ಎಲ್ಲಿಂದ ಬಂದವು ಅನ್ನೋದು ಅದರ ಮೂಲವನ್ನ ಕೆದಕಲು CID ಅಧಿಕಾರಿಗಳು ಬಹಳಷ್ಟು ಇವತ್ತು ತಲೆ ಕೆಡಿಸಿಕೊಂಡಿದ್ದಾರೆ. ಯಾವ ಮಟ್ಟಿಗೆ ಅಂತಂದ್ರೆ ಈ ಒಂದು ಪ್ರಕರಣ IT section ಅಡಿ ಒಂದು ದೂರು ದಾಖಲಾಗಿದೆ. ಆ ವಿಡಿಯೋ ಎಲ್ಲಿಂದ ಬಿಡುಗಡೆ ಆಯಿತು ಅನ್ನೋದ್ರ ಬಗ್ಗೆ ಯಾವ ಮೊಬೈಲ್ ನಲ್ಲಿ IP address ಅನ್ನ ಪತ್ತೆ ಹಚ್ಚಬೇಕು, IP address ಅನ್ನ ಪತ್ತೆ ಹಚ್ಚಿ ಆ ಫಸ್ಟ್ ಯಾರ ಮೊಬೈಲ್ ನಲ್ಲಿ ರೆಕಾರ್ಡ್ ಆಗಿದೆ, ಆ ರೆಕಾರ್ಡ್ ನಂತರ ಮೊಬೈಲ್ ನಲ್ಲಿ ವಿಡಿಯೋ ಎಲ್ಲಿ ಯಾರ ಮೊಬೈಲ್ ಹೋಯ್ತು, ವಾಟ್ಸ್ಆಪ್ ಮುಖಾಂತರ ಕಳಿಸಿದ್ರು, ಮತ್ತೆ ಬೇರೆ ಬೇರೆ ಯಾವುದೇ ಸಾಮಾಜಿಕ ಜಾಲತಾಣಗಳನ್ನ ಉಪಯೋಗಿಸ್ಕೊಂಡು ಇಲ್ಲಿ ಅಂದ್ರೆ ವಿಡಿಯೋಗಳನ್ನ ವೈರಲ್ ಮಾಡಿದ್ರು ಅನ್ನೋದ್ರ ಬಗ್ಗೆ ಈಗ ಅಂತಂದ್ರೆ ಆ ಕೆದಕುವಂತ ಕೆಲಸಕ್ಕೆ ಇವತ್ತು CID ಕೈ ಹಾಕಿದೆ. 2 ದಿನಗಳ ಕಾಲ ಇಲ್ಲಿ ಅಂದ್ರೆ ಒಂದು ಟೀಮ್ CID Santoshi ಮತ್ತು ಪದ್ಮಶ್ರೀ ಏನಿದ್ರೆ ಅವರ ಟೀಮ್ ಇಲ್ಲಿ ಅಂತಂದ್ರೆ ಹುಬ್ಬಳ್ಳಿಯ ಬೆಂಡಿಗೇರಿ ಪೊಲೀಸ್ ಠಾಣೆಯ ಪಕ್ಕದಲ್ಲಿರುವಂತಹ ಒಂದು ಸೈಬರ್ ಕ್ರೈಮ್ ಪೊಲೀಸ್ ಠಾಣೆಯಲ್ಲಿ ಮತ್ತು ಸೈಬರ್ ಕ್ರೈಮ್ ನ ACP ಆದಂತಹ ಶಿವರಾಜ್ ಅವರ ಒಂದು ಅವರ ಜೊತೆಗೂಡಿ ಅದರ ಎಲ್ಲಿಂದ ಬಂತು ಏನು ಬಂತು ಅನ್ನೋದ್ರ ಬಗ್ಗೆ ಒಂದು IP ಅಡ್ರೆಸ್ಸೇ ಇವತ್ತು ಆ CID ಅಧಿಕಾರಿಗಳೇ ಸಿಗುತ್ತಿಲ್ಲ. ಅಷ್ಟರ ಮಟ್ಟಿಗೆ ಇಲ್ಲಿ ಅಂದ್ರೆ ಆಳವಾಗಿ ಇಲ್ಲಿ ಅಂತಂದ್ರೆ ಒಂದು ತನಿಖೆ ಮಾಡಿದ್ರು ಸಹಿತ ಇವತ್ತು ಆ ವಿಡಿಯೋದ ಮೂಲ ಸಿಗ್ತಿಲ್ಲ. ಹೀಗಾಗಿ ಇದೇ ಒಂದು ಪ್ರಕರಣ ಸಂಬಂಧಪಟ್ಟಂಗೆ CID ಅಧಿಕಾರಿಗಳು ಕಕ್ಕಾಬಿಕ್ಕಿದ್ದಾರೆ ಮತ್ತು ಈ ಒಂದು ಪ್ರಕರಣ ದೊಡ್ಡ ತಲೆನೋವಾಗಿ ಪರಿಣಮಿಸಿದೆ. ನೀತಿ.
ಓಕೆ, thank you Yallappa ತಮ್ಮ ಡೀಟೇಲ್ಸ್ಗಾಗಿ.